ಯಾಕಲ್ಲ ಪಾಪ ಹಿಂಗ್ ಹೊರಕ್ ಬಂದು ನಿಂತ್ಕೊಂಡ್ರಿ? ಹೋತಾರ ಹೊರಕ್ ಬಂದ್ರಿ ಯಾಕ?
ಅಲ್ಲ ಕಣವ, ಇವನ ರಂಗುಗೆ ನಾವು ಮದುವೆ ಮಾಡೋದು ಬೇಡ, ಅವಳೇ ಫಸ್ಟ್ಗೆ ಮದುವೆ ಮಾಡ್ದಳು ಓಡೋದು ಅಂತಂದು ಓಡೋದ್ಲು ಅಂತ ನಾವಿದ್ರೆ, ಅವ್ನು ಯಾರೋ ಕರ್ಕೊಂಡೋಗಿ ತೋರಿಸ್ದೆ ಅಂತಂದು ಹೇಳಿ ಅವ್ನು ಯಾರೋ ತಿಪ್ಪಣ್ಣ ಮಗಳಿದ್ಲಂತೆ, ಹೋಗಿ ಮದುವೆಯಾಗಿ ಬಂದನಲ್ಲವ ಹಂಗಂತಂದು ಫೋನ್ ಮಾಡಿದ್ರೆ ಯಾರನ, ಅದಕ್ಕೆ ನಿನ್ಗೆ ಹೇಳೋಣ ಅಂತ ಬಂದ್ವಿ ಕಣವ ಹೊರಕ್ಕೆ. ತಿಳಿಯಲ್ಲ ಬಿಡ್ಕೊಂಬಲ್ಲ ಅಂತ ನಾವಿದ್ರೆ ಸುಮ್ಮನೆ ಉಂಡ್ಕೊಂಡು ಹೇಳಿದ್ದ ಬದುಕು ಮಾಡ್ಕೊಂಡು ಇರೋದು ಬಿಟ್ಟು ತಿಕ್ಕ ಮುಚ್ಕೊಂಡು ನೋಡವ ಹೋಗಿ ಮದುವೆಗೆ ಬಂದಿರೋದ ಎಂಥದ ಒಂದು ಅದಕ್ಕೂ ತಿಳಿಯಲ್ಲ ಬಿಡ್ಕೊಂಬಲ್ಲ ಇಂಥವು ಕಟ್ಕೊಂಡು ಅವಕ್ಕೆ ಯಾರು ಇಲ್ಲಿ ನೋಡ್ಕೊಂತಾರೆ? ಚೆನ್ನಾಗಿರೋರು ನೋಡೋದೇ ಕಷ್ಟ. ನಾವು ಮದುವೆ ಪದ್ವಿ ಏನು ಬೇಡತ್ತ ಇರತಕ ಮಾಡ್ಕೊಂಡು ನಾವು ಹೇಳಿದ ಬದುಕು ಮಾಡ್ಕೊಂಡು ಇರಲಿ ಅಂತ ನಾವಿದ್ರೆ ಹೋಗಿ ಮದುವೆಗೆ ಬಂದದಾನೆ, ಬರಲಿ ಅವನು.
ನೋಡು, ದನ ಹೊಡ್ಕೊಂಡು ಹೋಗು ಅಂತ ನಾವು ಹೇಳಿರೆ ದನ ಅಲ್ಲಿ ಕಟ್ಟಾಕಿ ಹೋಗಿ ಅವ್ನ ಯಾರ ತೋರಿಸ್ತಂತಂದೇಳಿ ಮದುವೆಗಿರೋದು. ಬರಲಿ ಒಳಕ್ಕೆ. ಇಕ್ಕಿ ದುಡ್ಡು ಹೇಳಿದ ಬದುಕು ಮಾಡ್ಕೊಂಡು ಇರೋದು ಬಿಟ್ಟು ತಿಳಿಯಲ್ಲ ಬಡ್ಕೊಂಬಲ್ಲ. ಅವ್ನಿಗೆ ಮದುವೆ ಅಂತೆ ಒಂದು ದನ ಹೊಡ್ಕೊಂಡು ಹೋಗೋದು ಬರಲ್ಲ, ಸಗಣಿ ಬಸಕದ್ ಬರಲ್ಲ. ಬರಲಿ ಅವನ್ನ, ಅವನ್ನ ಒಳಗೆ ಬಿಟ್ಕೊಬೇಡ್ರಿ ನೀವು.
ಈ ಜನಗಳು ಸುಮ್ಮನಿರಲ್ಲ ಕಣಪ್ಪ. ನೀ ನನ್ನ ಮದುವೆ ಆಗೋ, ನಿನ್ ಬಾಗದ್ದು ಹೊಲ ಮನೆ ಐತೆ, ಅದನ್ನೆಲ್ಲ ಅವ್ರಿಗೆ ಅವರೇ ತಾಂತಾರ ಅವ್ರಿಬ್ರು. ನೀನ್ ನೋಡ್ಕೊಂಬಲ್ಲ ವಯಸ್ಸಾದಾಗ ಅಂತಂದು ಹೇಳ್ತಾನೆ. ಹೇಳಿದ್ ಬದುಕು ಮಾಡ್ಕೊಂಡು ಇರೋ ಅಂತಂದ್ರೆ ಈಗ ದನ ಕಟ್ಟಕ್ಕಿತ್ತಾಗೆ ಅಲ್ಲಿ ಯಾರ್ಯಾರ ದನಕ್ಕೆ ಬಂದವು ಅವು ಹೇಳಿ ತಲೆ ಕೆಡಿಸಿ ಹೋಗಿ ಅದಕ್ಕೂ ತಿಳಿಯಲ್ಲ ಬಡ್ಕೊಂಬಲ್ಲ. ಅವ್ನು ಅಡುಗೆ ಮಾಡೋದು ಬರಲ್ಲ, ಯಾತದು ಬರಲ್ಲ, ಮೊದಲೇ ತಾಯಿನೂ ಇಲ್ಲ ಅದಕ್ಕೆ ಅದಕ್ಕೆ ಯಾತದ್ ಬರ್ತೈತಿ ಅಂತದ್ದು. ಇದು ತಿಕ್ಲು ಅದು ತಿಕ್ಲು, ಅದು ಎರಡು ಸೇರಿ ಮದುವೆ ಮಾಡಿದ್ದಾರೆ. ಅವ್ನು ಯಾವನ್ ಮಾಡಿ ಅವನು?
ಯಮ ನೋಡು ಬಂದ ನೋಡು.
ಏನ್ಲ ರಂಗ, ಎಲ್ಲಿ ಹೋಗಿದ್ದ ನೀನು? ದನ ಹೊಡ್ಕೊಂಡು ಹೋಗಂತಂದ್ರೆ ದನ ಎಲ್ಲಿ ಬಿಟ್ಟ ಏನ? ಹೊತ್ತು ಮುಣಿತಲ್ಲ, ದನ ಬಂದಿಲ್ಲ ಮನೆ ತಕ್ಕೆ. ಎಲ್ಲಿ ಹೋಗಿದ್ದ? ಈ ಪಿಳ್ಳೆ ಬೇರೆ ಕರ್ಕೊಂಬಂದಿದ್ದೆ, ಯಾವ್ದಿದು? ಆ ನೀನು ಹೇಳಿದ್ ಬದುಕು ಮಾಡ್ಕೊಂಡಿರು ಉಂಡ್ಕೊಂಡು ಅಂತಂದು ನಾವ್ ಹೇಳಿರೆ ಇದ್ಯಾವುದೋ ಒಂದು ಪಿಳ್ಳೆ ಬೇರೆ ಕರ್ಕೊಂಬಂದಿದ್ದೆ, ದನ ಬೇರೆ ಅಲ್ಲಿ ಕಟ್ಟಕ್ಕೆ. ಎಲ್ಲಿ ಹೋಗಿದ್ದೆ ನೀನು? ಈಗ ಅವ್ನು ಯಾರು ಹೊಡ್ಕೊಂಬತ್ತಾರೆ? ಯಾತವನ್ನ ಚಿರತೆ ಪರ್ತೆ ತಿಂದೋದ್ರತೆ ಮಾಡಿರತೆ. ಆ ಇಂಥ ಬದುಕಿ ನಿಂತ ಇದೀಯ ನೀನು? ನೀನು ಒಳ ಕಾಲಿಕ್ಕೀಗ.
ಅಲ್ಲ ಕಣಮ್ಮ, ನೀವು ಅಣ್ಣಯ್ಯರು ಎಲ್ಲನ ಅವನಿಗೆ ತಿಳಿಯಲ್ಲ ಪಳಿಯಲ್ಲ ಅಂತಂದೇಳಿ ಮದುವೆ ಮಾಡೋದು ಬೇಡ, ಯಾರ್ತಗನ ಒಬ್ರು ತಗಿರ್ಲಿ, ಅವ್ನ ಬಾಗದ್ದು ತಲಕಿಟ್ಟು ತಮಕಾಗುತ್ತೆ ಅಂತಂದಂದ್ರಿ. ಅದಕ್ಕೆ ನನ್ನ ವಯಸ್ಸಾದಾಗ ಯಾರು ನೋಡ್ತಾರವ? ಅದಕ್ಕೆ ಯಾರೋ ಒಂದು ಹೆಣ್ಣು ತೋರಿಸಿರು, ಅಲ್ಲಿ ದೇವ್ರ ಗುಡಿ ತಕ ಹೋಗಿ ಮದುವೆಯಾಗಿ ಬಂದೆ ಕಣವ ನಾನು.
ಅಲ್ಲ ಕಣ, ಮನೆಯಾಗೆ ನಾವೆಲ್ಲ ಅಣ್ಣಯ್ಯರು ಇಬ್ಬರು ಇದ್ದೀವಿ, ಅತ್ತಿಗೆರು ಇದ್ದಾರೆ, ಅಮ್ಮಯ್ಯ ಐತೆ, ಹೇಳ್ಬೇಕು ಅಂತಂಬದೇನು ನಾನಿಲ್ಲೇನಾ? ಈಗ ನಿನ್ನೆಟ್ಟಿಗೆ ನೀನು ಹೇಳ್ದಲೆ ಕೇಳ್ದಲೆ ಹೋಗಿ ಆಗಿ ಬಂದಿದೀಯಾ? ಹೋಗಿ ಅದೆಲ್ಲಿರ್ತಿ ಇರೋಗು, ನಾವು ಒಳಗೆ ಬಿಟ್ಕೊಂಬಲ್ಲ, ನಡಿ ಎಸಕಿ.
ಅಲ್ಲ ಕಣೆ ಕರಿಯಮ್ಮ, ನೀನು ಭಯನೇ ಐತೇನೆ? ತಂದೆ ತಾಯಿ ಎಲ್ಲ ಬಿಟ್ಟು ಇವನು ತಿಕ್ಕಲ್ ನನ್ನ ಮಗನ ಜೊತೆಲೇ ಬಂದಿದೀಯ. ನಾವೆಲ್ಲ ಇದೀವಲ್ಲ, ಹೋದ್ರೆ ಒಳಗೆ ಬಿಟ್ಕೊಂಡಾರು ಇಲ್ಲ ಅಂತಂಬದು ಜ್ಞಾನ ಬೇಡ ನಿನಗೆ? ಹಾಂ, ಇವನಿಂದ ಅದೇ ಬಂದಿದೀಯ, ಮದುವೆ ಆಗ್ತೀನಿ ಅಂದಿಟ್ಕೇನೆ. ಕರ್ಕೊಂಡೋಗಿ ನಿಮ್ಮ ಮನೆಗೆ ಈಕೆ ಹೋಗು, ಅದೆಲ್ಲಿರ್ತೀರಿ ಇರೋಗ್ರಿ, ನಾವು ಯಾರು ಒಳಗೆ ಬಿಟ್ಕೊಂಬಲ್ಲ ಇವನ್ನ. ಇವನಿಗೆ ಯಾಕೆ ತಿಳಿತೈತಿ?
ಹೊಟ್ಟಿಗೆ ಮುದ್ದಿಲ್ದ, ಮೈಗೆ ಬಟ್ಟಿಲ್ದ, ತಲೆಗೆಣ್ಣಿಲ್ದ, ಕಾಲಿಗೆ ಚಪ್ಪಲಿ ಇಲ್ದಂಗೆ, ಮುದ್ದೆ ಮೊಸರು ಇಲ್ದಂಗೆ ಇದ್ರೆ ಗೊತ್ತಾಗುತ್ತೆ ಅವನಿಗೂ. 2 ದಿವಸ ಮದ್ವೆ ಅಂತೆ, ಮದ್ವೆಗೆ ಬಂದದಾನೆ. ಹೋಗ ನಿನ್ನ, ನಿನ್ಗೆ ಯಾವನ ಇಲ್ಲಿ ಒಳಗೆ ಬಿಟ್ಕೊಂತಾರೆ? ಅದೆಲ್ಲಿರ್ತಿ ಇರೋಗು, ನಮ್ಮ ತಗೇನು ಬೇಡ, ಹೋಗು. ಇಷ್ಟು ದಿವಸ ನಾವು ಹೇಳ್ದಂಗೆ ಕೇಳ್ತಾನೆ ಅಂತ ನಾವಿದ್ದೀವಿ. ಇವ್ನು ಯಾವನೇ ಮದುವೆ ಮಾಡ್ದಾನೆ ಇವನ್ನ ನೋಡ್ಬೇಕದಿಲ್ಲಿ. ಅವನು ಇವನು ಸೇರಿಸಿ ಎಲ್ಲರನ್ನೂ ಗಲಾಟೆ ಮಾಡಬೇಕು, ಕೇಳಬೇಕು ಯಾವನ ನಿನಗೆ ಮದುವೆ ಮಾಡ್ದಾನು?
ಹೇಳಿದರೆ ನೀವು ಮದುವೆ ಮಾಡ್ತಿದ್ರಿ ನೀವು, ಅದಕ್ಕೆ ತಿಳಿಯಲ್ಲ ಬುಡ್ಕೊಂಬಲ್ಲ ಅವನಿಗೆ ಅದಕ್ಕೆ ಮದುವೆ ಅಂತಂದು ಅಂತಿದ್ರಿ. ನೀವೇನು ಮಾಡ್ತಿರ್ಲಿಲ್ಲ ಏನಿಲ್ಲ, ಅದಕ್ಕೆ ನಾನೇ ಹೋಗಿ ಹಾಕಿ ಬಂದೆ.
ಎರಡು ಸರಿಯಾದ ಗಂಟಕ್ಕಿದ್ದಾರೆ, ಅದಕ್ಕೂ ತಿಳಿಯಲ್ಲ ಇದಕ್ಕೂ ತಿಳಿಯಲ್ಲ. ಒಂದು ಅದಕ್ಕೇನೋ ಅಡುಗೆ ಮಾಡೋದು ಬರ್ತೈತೆ, ಒಂದು ಕಾಪರ ಮಾಡೋದು ಬರ್ತೈತೆ, ಇನ್ನೇನಲ್ಲಿ ಆಡ್ಕೊಂಡು ಹುಡುಗರ ಜೊತೆಲಿ ರೋಡ್ನಾಗೆಲ್ಲ ಓಡಾಡ್ಕೊಂಡಿರೋದು, ತಿಳಿಯಲ್ಲ ಬಡ್ಕೊಂಬಲ್ಲ. ಒಂದು ಅಡುಗೆ ಸೊಪ್ಪು ಮಾಡಕ್ ಬರಲ್ಲ, ಒಂದು ಹೊಲಕ್ಕೆ ಹೋಗಿ ಬದುಕು ಮಾಡಕ್ ಬರಲ್ಲ. ಹೋಗಿ ಮಾಡ್ಕೊಂಡ್ ತಿನ್ನೋಗು, ಅದೇನು ಮಾಡ್ಕೊಂಡ್ ತಿಂತಿ ಹೋಗ ನೀನ ಹೋಗ. ನಮ್ಮನೆಗೇನೆ ಯಾರು ಇಲ್ಲ, ಬಾ ಹೋಗೋಣ. ಇವ್ರು ಬಿಡಿಸ್ಕೊಂಡು ಕಲ್ತಿದ್ರು ಅಷ್ಟೇ ಗೊತ್ತು. ಎಂದನ ಒಂದಿನ ಅವರೇ ಕರೀತಾರೆ, ಹೊಲ ಮನೆದು ಸೈನ್ ಮಾಡುವಂತೆ ಬಾ ಬಾಗ ತಕೊಂಬ ಅಂತಂದು ಹೇಳಿ, ಆವಾಗ ಗೊತ್ತಾಗುತ್ತೆ. ಬಾ ನಮ್ಮನೆಗೆ ಇರುವಂತೆ ಹೋಗೋಣ. ನಮ್ಮನೆಗೆ ಯಾರು ಇಲ್ಲ ಏನಿಲ್ಲ, ಹೆಂಗ ನಮಗೆ ಬಂದಂಗೆ ನಾವು ಮಾಡ್ಕೊಂಡು ಮನ್ಕೂಲೆ ಪಲ್ಲ ಹೋಗಿ. ಇವ್ರ ಮನೆಗೆ ಬರೀ ದನಪನ ಕಾಯ್ಕೊಂಡು ಇವನ್ಗೆ ತುಂಬ ಮದ್ವೆ ಇವನ್ಗೆ ತುಂಬ ಮದ್ವೆ ಅಂತ ಸುಮ್ಮನಾಗಿದ್ರು. ಹೆಂಗನ ಮಾಡ್ಕೊಂಡ್ ಬೇಡ, ಬಾ ಹೋಗೋಣ.
ಯಾಕೆ ನಾವಿನ್ನ ಸುಮ್ಮನಿದೀವಿ, ಇವ್ನಿಗೆ ಏಟ್ ಕೊಡ್ದಂಗೆ ಅಂತಲೇ ಹಾಂ ಬಾಯಿ ಮಾತ್ನಾಗ ಹೇಳಿದೀವಿ ಅಂತಾನ. ಓ ಇವು ತಿಳಿಯಲ್ಲ ಅಂತಂದಂತಾರೆ ನೋಡಿ, ಪಿಳ್ಳೆನೆ ತಿಕ್ಲು ಬಕ್ಕಲ್ಲ ಅಂತದಂತಾನೆ ಹೆಂಗೆ ಮಾತಾಡ್ತೈತಿ. ಅದೇ ಇವನ್ನ ಕಾಲು ಕೈ ಕಟ್ಟಕ್ಕೆ ಹೋದ್ರೆ ಗೊತ್ತಾಗುತ್ತೆ.
ಸರಿಯಾಗೈತಿ, ಇಟ್ಟು ಅಳಸಿತ್ತು ನಾಯಿ ಹಸ್ತಿತ್ತು ತಿಂತು. ಇವಕ್ಕೆ ಸರಿಯಾಗೈತಿ, ಸರಿಯಾಗಿ ಮಾಡ್ಕೊಂಡ್ ಕಳಿಸ್ರಿ ಹಸಕ್ಕೆ ಹೋಗ್ಲಿ, ಅವ್ನ ಎರಡು ಬಿಟ್ಟು ಕಳಿಸ್ರಿ, ಹೋಗ್ಲಿಲ್ಲ ಅಂದ್ರೆ.
ನೀನು ಒಳಗೆ ಬರೋದಾದ್ರೆ ಆ ಪಿಳ್ಳೆನೆ ಅವ್ರ ಮನೆ ತಕ್ಬಿಟ್ಟು ಒಳಗೆ ಬರೋದು ಕಲ್ತ್ಕ, ಇಲ್ಲ ಅಂದರೆ ದೊಣ್ಗಿಣ್ಣೆ ತಕೊಂಡು ಏಟ್ ಕೊಡ್ಬೇಕಾಗುತ್ತೆ. ಕಳ್ಸು ಆ ಪಿಳ್ಳೆನೆ ಕಳಿಸಿ, ನೀನು ಒಳಗೆ ಬರೋದಾದ್ರೆ ಬಾ, ಇಲ್ದಿದ್ರೆ ನಡಿ ನೀನು.
ಬರೋದು ಬೇಡ, ನಿಮ್ಮ ತಗ ಒದಿಸ್ಕೊಂಬೋದು ಬೇಡ, ಯಾಕೆ ಸುಮ್ಮನೆ ಹೋಗ್ತೀನಿ ತಕ.
ನೋಡಿದ್ರಲ್ಲ ವೀಕ್ಷಕರೇ, ಯಾರ್ದಾರ್ದು ಮನೆ ಚೆನ್ನಾಗಿ ನಡೀತೈತೆ. ಒಬ್ರು ತಿಳಿದಲ್ದಾರು ಇದ್ದರೆ, ತಂದೆ ತಾಯಿ ಹೇಳ್ಕೊಂಡು ಅಣ್ಣ ತಮ್ಮಗಳು ಹೇಳ್ಕೊಂಡು ಮನೆಗಿರಲಿ ಅಂತಂದಿದ್ರೆ, ಕೆಡ್ಸಂಥ ಜನಗಳು ಕರ್ಕೊಂಡೋಗಿ ಹಂಗೆ ಮದುವೆ ಮಾಡಿ ಕಳಿಸ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.